ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ, ದಯಮಾಡಿ ಪ್ರಾಸ್ತಾವಿಕ ಪ್ರಾಸ್ತಾವಿಕ ಮಾತಾಡಬಾರ್ದು.
ಮಾತಾಡಿದ್ರಲ್ಲ ಬಾಲಕ ಅಲ್ಲಿ ಮಾತಾಡ್ಬೋದು, ನೀವು ಮಾತಾಡ ಬಾಲಕೃಷ್ಣ ಎಲ್ಲ ಮಾತಾಡಿ ಬಿಟ್ಟಿದ್ದಾರೆ ಅದರಲ್ಲಿ.
ಇದು ಎಂಟೊಂಬತ್ತು ಜಿಲ್ಲೆ ಇದು ಮಾನ್ಯ ಸಭಾಧ್ಯಕ್ಷರೇ, ದಯಮಾಡಿ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಮಂಡನೆ ಮಾಡ್ಲಿ, ಆಮೇಲೆ ಮಂಡನೆ ಮಾಡ್ಲಿ ಅವರು, ಆಮೇಲೆ ಮಾಡ್ಲಿ.
ಅಲ್ಲ,
ಪ್ರಾಸ್ತಾವಿಕ ಮಾತಾಡಕ್ಕೆ ಅವಕಾಶ ಕೊಡಿ.
ಅದು ಅವರು ಮಾತಾಡ್ತಾರಲ್ಲ ಸಭಾಧ್ಯಕ್ಷರೇ, ಅವರು ಒಂದು ಒನ್ ಅವರ್ ಎರಡು ಅವರ್ ಮಾತಾಡ್ತಾರಲ್ಲ ಅವರು.
ಮಾನ್ಯ ಹೇಳಿದ್ರು ಮಾನ್ಯ ಸಭಾಧ್ಯಕ್ಷರೇ,
ಮೊನ್ನೆನಾದ ನಂತರ ಇದನ್ನು ನಾವು ತಕೊಳ್ಳುವ ಮತ್ತು ರಾಜ್ಯಪಾಲ ಭಾಷಣ ಕೂಡ ಇದು ಮೆನ್ಷನ್ ಆಗಿದೆ.
ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಇದನ್ನು ಸಿಕ್ಸ್ ನೈನ್ ಅಲ್ಲಿ ನಾವು ಚರ್ಚೆಗೆ ತಕೊಳ್ಳುವ, ಒಂದು ಮಂಡನೆ ಆಗಿ ಅವ್ರು ಮಾತಾಡ್ಲಿ, ಅನುಮೋದನೆ ಆಗ್ಲಿ.
ಅವರು ಇಬ್ರು ಮಂಡನೆ ಅನುಮೋದನೆ ಎರಡು ಮಾಡ್ಬೇಕಲ್ಲ ಅವರು.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಹ್ಮ್
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಅವರು ಟೈಮ್ ತಗೊಳ್ತದೆ, ಒಂದು ಎರಡು ಅವರ್ ಗಂಟೆ ತಗೊಳ್ತದೆ, ಎರಡು ಗಂಟೆ
ಆಯ್ತು ಆಯ್ತು ಹಾಗಾದ್ರೆ ಒಂದೇ
ನಿಮ್ಮ
ಎಂಟು ಜಿಲ್ಲೆಯ ಪ್ರಮುಖ ಬೆಳೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ದೇವೇಗೌಡರು
ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರಿ.
ಅಲ್ಲ ಅದೇ
ಎಲ್ಲ ಹೋಗಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ನಾವು ಹೋಗಿ ಬಾಲಕೃಷ್ಣ ಅವರಿರ್ಬೋದು, ಕೆ ಆರ್ ಪೇಟೆ ಮಂಜು ಎಲ್ಲ ಹೋಗಿ ಸ್ವರೂಪ್ ಅವರು ನಾವು ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಮುಂಡವರು ಭೇಟಿ
ಒಬ್ರು ಇಬ್ರು ಅವಕಾಶ ಕೊಡಿ ಸಾಕು, ಎಲ್ಲರ ಪರವಾಗಿ.
ಆಯ್ತು.
ಮಾಡಿ. ಅಲ್ಲ, ಇವತ್ತು ಈಗಾಗಲೇ ಕೊಬ್ಬರಿ ಖರೀದಿ ಕೇಂದ್ರನ ನಫಾಡಿಂದ ತಳ ಮಾಡಿದ್ದೀವಿ.
ಅದರಿಂದ ಮಾತಾಡಕ್ಕೆ ಅವಕಾಶ ಕೊಡಿ.
ರೇವಣ್ಣ ಅವರೇ, ಅಲ್ಲ ಆಯ್ತು, ಒಂದ್ ಸೆಕೆಂಡ್ ರೇವಣ್ಣ ಆಯ್ತು ಮಾತಾಡ್ದೆ, ಒಂದ್ ಸೆಕೆಂಡ್
ಈಗ ಮನೆ ಸಭಾಧ್ಯಕ್ಷ
ಅಲ್ಲಲ್ಲ, ಕೊಬ್ಬರಿ ವಿಚಾರದ ಬಗ್ಗೆ ನಾವು ಮುಖ್ಯಮಂತ್ರಿಗಳ ಹತ್ರ ನಿಯೋಗ
ಕೇಳಿ.
ನೋಡಿ, ಮಾನ್ಯ ಸಭಾಧ್ಯಕ್ಷರೇ,
ಕರ್ಕೊಂಡು ಹೋಗಿ ನಾವು ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ನೆಲ್ಲ ಭೇಟಿ ಮಾಡಿ
ಆಯ್ತು ಆಯ್ತು, ಅವ್ರು ಮಾತಾಡ್ಲಿ. ಇಲ್ಲಿ ತನಕ ಸುದ್ದಿ ಇಲ್ಲ, ಈಗ ಬಂದವ್ರು
ಅರವತ್ತಲ್ಲಿ ನಾಲ್ಕು
ನಾವು ಅದಕ್ಕೆ ತಗೊಬಂದ್ವಿ.
ಮಾತಾಡೋದಾಗ್ತದ. ಆಯ್ತು, ಸ್ವಲ್ಪ ನಿಲ್ಲ ಈಗ.
ಆದ್ರೆ ಅದು ಎಸ್ ಎಸ್ ಸಿ ಆಗಿಲ್ಲ, ಅದು ಎಸ್ ಎಸ್ ಪಿ
ದಯಮಾಡಿ ನಾನ್ ಮಾನ್ಯ
ಆಯ್ತು,
ಆಗಿಲ್ಲ.
ಸಭಾಧ್ಯಕ್ಷರೇ
ಈಗ ರೇವಣ್ಣ ಅವರೇ,
ಅವರು ತಗೊಂಡಿರೋದು ಬರೀ
ಅಧ್ಯಕ್ಷ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ ಅವರು.
ದಯಮಾಡಿ ಈ ತರ ಆದ್ರೆ ಹೆಂಗೆ?
ಅರವತ್ತೆರಡು ಅರವತ್ತೆರಡು ಲಕ್ಷ ಟನ್, ಅರವತ್ತೆರಡು ಲಕ್ಷ
ನಿಲುವಳಿ ಸೂಚನೆ ಕೊಟ್ಟಿರೋದು ಸಿಕ್ಸ್ಟಿ ನೈನ್ ಅಲ್ಲ.
ನಿಮಗೆ ಸೂಚನೆ ಕೊಟ್ಟರೆ ನಾನು
ಶಿವಲಿಂಗೌಡ ಅವರು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ.
ಲಕ್ಷ ಕ್ವಿಂಟಾಲು
ಈಗಾಗಲೇ ಕೊಬ್ಬರಿ ಬೆಳೆ ಬಗ್ಗೆ ಮಾತಾಡಿದ್ದಾರೆ ರೇವಣ್ಣ ಅವರು.
ಒಬ್ಬರೇ ರಿಜಿಸ್ಟ್ರೇಷನ್
ರಿಜಿಸ್ಟ್ರೇಷನ್ ಆಗಿದೆ.
ಷಡಕ್ಷರಿ ಅವರೇ, ಶಿವಲಿಂಗೌಡ್ರೆ, ಅವರು ನಿಯಮ ಪ್ರಕಾರ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದಕ್ಕೆ ಅನುಗುಣವಾಗಿ ಅವರು ಮಾತಾಡಿದ್ದಾರೆ.
ನಾನು ಕೊಟ್ಟಿರೋದು ಕೊಡಿ, ಯಾರು ಆಮೇಲೆ
ನನಗೇನಂತ ಅಂತ ಹೇಳಿದ್ರೆ, ನೀವು ನಿಲುವಳಿ ಸೂಚನೆ ಅಲ್ಲ ಆಯ್ತು, ನಾನು ಬರ್ತೇನೆ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ,
ನಿಲುವಳಿ ಸೂಚನೆ ಅಂತ ಅವತ್ತು ಕೊಟ್ಟಿದ್ದೀರಿ,
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ, ದಯಮಾಡಿ ಪ್ರಾಸ್ತಾವಿಕ ಪ್ರಾಸ್ತಾವಿಕ ಮಾತಾಡಬಾರ್ದು.
ಮಾತಾಡಿದ್ರಲ್ಲ ಬಾಲಕ ಅಲ್ಲಿ ಮಾತಾಡ್ಬೋದು, ನೀವು ಮಾತಾಡ ಬಾಲಕೃಷ್ಣ ಎಲ್ಲ ಮಾತಾಡಿ ಬಿಟ್ಟಿದ್ದಾರೆ ಅದರಲ್ಲಿ.
ಇದು ಎಂಟೊಂಬತ್ತು ಜಿಲ್ಲೆ ಇದು ಮಾನ್ಯ ಸಭಾಧ್ಯಕ್ಷರೇ, ದಯಮಾಡಿ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಮಂಡನೆ ಮಾಡ್ಲಿ, ಆಮೇಲೆ ಮಂಡನೆ ಮಾಡ್ಲಿ ಅವರು, ಆಮೇಲೆ ಮಾಡ್ಲಿ.
ಅಲ್ಲ,
ಪ್ರಾಸ್ತಾವಿಕ ಮಾತಾಡಕ್ಕೆ ಅವಕಾಶ ಕೊಡಿ.
ಅದು ಅವರು ಮಾತಾಡ್ತಾರಲ್ಲ ಸಭಾಧ್ಯಕ್ಷರೇ, ಅವರು
ಹೇಳಿದ್ರು ಸಿಕ್ಸ್ಟಿ ನೈನ್ ಹೇಳಿದ್ರು.
ಮಾನ್ಯ ಸಭಾಧ್ಯಕ್ಷರೇ,
ಒಂದು ಒನ್ ಅವರ್ ಎರಡು ಅವರ್ ಮಾತಾಡ್ತಾರಲ್ಲ ಅವರು.
ಮೊನ್ನೆನಾದ ನಂತರ ಇದನ್ನು ನಾವು ತಕೊಳ್ಳುವ ಮತ್ತು ರಾಜ್ಯಪಾಲ ಭಾಷಣ ಕೂಡ ಇದು ಮೆನ್ಷನ್ ಆಗಿದೆ.
ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಇದನ್ನು ಸಿಕ್ಸ್ ನೈನ್ ಅಲ್ಲಿ ನಾವು ಚರ್ಚೆಗೆ ತಕೊಳ್ಳುವ, ಒಂದು ಮಂಡನೆ ಆಗಿ ಅವ್ರು ಮಾತಾಡ್ಲಿ, ಅನುಮೋದನೆ ಆಗ್ಲಿ.
ಅವರು ಇಬ್ರು ಮಂಡನೆ ಅನುಮೋದನೆ ಎರಡು ಮಾಡ್ಬೇಕಲ್ಲ ಅವರು.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಹ್ಮ್
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಅವರು ಟೈಮ್ ತಗೊಳ್ತದೆ, ಒಂದು ಎರಡು ಅವರ್ ಗಂಟೆ ತಗೊಳ್ತದೆ, ಎರಡು ಗಂಟೆ
ಆಯ್ತು ಆಯ್ತು ಹಾಗಾದ್ರೆ ಒಂದೇ
ನಿಮ್ಮ
ಇವತ್ತು ರಾಜ್ಯದಲ್ಲಿ ಒಂಬತ್ತು ಜಿಲ್ಲೆ ಕೊಡಿ, ಯಾರು ಬೇಡ ಅಂದರು ಸರ್.
ಅಧ್ಯಕ್ಷರೇ, ನಮಗೂ ಕೊಡ್ಬೇಕು.
ಮಾನ್ಯ
ಈಗ
ಅಲ್ಲಲ್ಲ, ನಮಗೂ ಪ್ರಾಸ್ತಾವಿಕವಾಗಿ ಭಾಷಣ ಮಾಡಕ್ಕೆ ಅವಕಾಶ ಕೊಡ್ಬೇಕು ಕೊಬ್ಬರಿ ಬಗ್ಗೆ.
ಆಗ ರೈಟಿಂಗ್ ಅಲ್ಲಿ ಕೊಡಬೇಕು ನಿಯಮ ಪ್ರಕಾರ.
ಸಭಾಧ್ಯಕ್ಷರೇ,
ಅಲ್ಲ, ನಿಯಮದ ಬಗ್ಗೆ ಆದ್ರೆ ಅವ್ರು ಕೊಡುವ ನಿಯಮ
ಬೇಕಾದಾಗ ಬಂದು ಮಾತಾಡೋದಲ್ಲ ಇಲ್ಲಿ, ಅದು ಅಲ್ಲಿ
ಸಭಾಧ್ಯಕ್ಷರೇ,
ಅರವತ್ತೊಂಬತ್ತು ಕೊಟ್ರೆ ಎಲ್ಲ ಮಾತಾಡ್ಬೋದು ಬಿಡಿ.
ಕ್ಷೇತ್ರದಲ್ಲಿ ಮಾತಾಡುದು, ಇಲ್ಲಿ ಇದು ಅರಸೀಕೆರೆ ಕ್ಷೇತ್ರ ಅಲ್ಲ, ಇದು ವಿಧಾನಸಭೆ.
ಏನು ಈಗ ಪ್ರಾಸ್ತಾವಿಕವಾಗಿ ಅವ್ರು ಬ ಯಾರ್ಯಾರು ಭಾಷಣ ಮಾಡ್ತಾರ ಅವ್ರಿಗೆಲ್ಲ ಅವಕಾಶ ಕೊಡ್ಬೇಕು.
ಆಯ್ತು, ಅವ್ರು ಮಾತಾಡ್ಲಿ ಅಲ್ಲಿ, ಅವ್ರು ಮಾತಾಡ್ಲಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ರೇವಣ್ಣ ಅವ್ರಿಗೆ ಯಾಕೆ
ಹಾ, ಮಾತಾಡ್ಲಿ, ಮಾತಾಡಾದ್ಮೇಲೆ ಕೊಡಿ ಮತ್ತೆ.
ಆಯ್ತು, ಮಾತಾಡ್ಲಿ.
ಮಾಡ್ತಾ ಇದ್ದಾರೆ ಪದೇ ಪದೇ?
ಹಾ.
ಮಾನ್ಯ ಸಭಾಧ್ಯಕ್ಷರೇ.
ತಮ್ಮ ಹೆಸರು ಮೊದ್ಲೇಕ್ ಬರ್ಬೇಕು ಪೇಪರ್ನಾಗ ನಾಳೆ, ಅದಕ್ಕೆ ಶಿವಲಿಂಗೇಗೌಡ ಮಾತಾಡೋದು.
ಅಯ್ಯ ಪಾಟೀಲ್ ಅವರೇ ಪ್ಲೀಸ್ ಕೂತ್ಕೊಳ್ಳಿ.
ರೇವಣ್ಣ ಅವರು ರೈತರ ಪರವಾಗಿ ಮಾತಾಡಕತ್ತಾರ.